ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮೊದಲು ಬರುವ ನೋಟಿಫಿಕೇಷನ್ ವಿಡಿಯೋ ನಿಮಗೆ ಬಂದು ಮೊದಲು ತಲುಪುತ್ತವೆ ಅಂತ ಹೇಳಿ ನಾನು ಇವತ್ತು ಹೇಳಕೊಟ್ಟಿರೋ ವಿಷಯ ಏನಪ್ಪ ಅಂತಂದರೆ, ನೋಡಿ, ನಾನು ಒಂದು ಕೈ ತೋಟ ಮಾಡಿದ್ದೀನಿ.
ಆಮೇಲೆ ಹೇಳ್ತೀನಿ ಇದ್ರ ಬಗ್ಗೆ.
ಮನೆ ಹಿಂದೆ ಫುಲ್ಲು ಗಿಡಗಳು ಹಾಕಿದ್ದೀನಿ.
ಇವಾಗ ವಿಡಿಯೋ ಮಾಡಿ ಆಮೇಲೆ ವಾಯ್ಸ್ ಕೊಡ್ಬೋದು.
ಬನ್ನಿ ಫ್ರೆಂಡ್ಸ್, ಇಲ್ಲಿ ಒಂದು ಪಾಟೊಳಗೆ ಅಲ್ವೇರಾ, ಇದು ದಾಳಿಂಬ್ರೆ ಗಿಡ ಫ್ರೆಂಡ್ಸ್, ಇದು ದಾಸವಾಳದ ಹೂವು ಫ್ರೆಂಡ್ಸ್, ದಾಸವಾಳದ ಹೂವಿನ ಗಿಡ. ಇದಕ್ಕೆ ದಾಸವಾಳದ ಹೂವಿನ ಗಿಡಕ್ಕೆ ಅಮೃತ ಬಳ್ಳಿ ಹಬ್ಬಿದೆ ಫ್ರೆಂಡ್ಸ್.
ಚೆಕ್.
ಇದು ಪ್ಯಾರ್ಲೆ ಗಿಡ ಫ್ರೆಂಡ್ಸ್. ಪ್ಯಾರ್ಲೆ ಗಿಡ ಅಂದರೆ ಬಿಕ್ಕೆ ಗಿಡ ಅಂತೀವಿ ನಾವು, ಪ್ಯಾರ್ಲೆ ಗಿಡನೂ ಅಂತೀವಿ, ಬಿಕ್ಕೆನೂ ಅಂತೀವಿ ಫ್ರೆಂಡ್ಸ್.
ಪ್ಯಾರ್ಲಕಾಯಿ ಎಲ್ಲ ಹರ್ಕೊಂಡು ತಿಂದ್ಬಿಟ್ಟಿದೆ.
ನೋಡಿ ಫ್ರೆಂಡ್ಸ್, ಅಮೃತ ಬಳ್ಳಿ ಇಲ್ಲಿ ಗಿಡಕ್ಕೆ ಹಬ್ಬಿದೆ. ಅದು ತುಂಬ ಉಪಯುಕ್ತ ಔಷಧಿ ಗುಣ ಹೊಂದಿದೆ ಫ್ರೆಂಡ್ಸ್. ಇದನ್ನು ಅಮೃತ ಬಳ್ಳಿ, ಅದಕ್ಕೋಸ್ಕರ ನಾನು ಅದನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಪ್ಯಾರ್ಲೆ ಗಿಡ ಬಿಟ್ಟಿರೋವೆಲ್ಲ ಬಿಕ್ಕೆಕಾಯಿನ ಮಂಗ ಎಲ್ಲ ಕಿತ್ತು ಕಿತ್ತು ತಿಂದಿದ್ದಾವೆ ಫ್ರೆಂಡ್ಸ್. ಅದರಲ್ಲಿ ಮದ್ದು ದೊಡ್ಡ ಮಂಗಗಳ ಜೊತೆಗೆ ನನ್ನ ಅಳಿಯ ಒಂದು ಸಣ್ಣ ಮಂಗ ಅದನ್ನು ಸೇರ್ಕೊಂಡು ಕಾಯೆಲ್ಲ ಕಿತ್ತು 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 ತಿಂದಿದ್ದಾನೆ ಫ್ರೆಂಡ್ಸ್.
ಅಯ್ಯೋ, ಒಂದು ಹಾಲಕ್ಕೆ ಒಂದೇ ತಾಗಿದ್ದು ಗುಚ್ಚು ಗುಚ್ಚು ಎಲ್ಲ ಹರಿದ್ಬಿಟ್ಟಿದೆ.
ಆಮೇಲೆ ಬರ್ತಾನೆ ತಡೀರಿ, ಹತ್ತುತ್ತಾನೆ ಮರ ಬಂದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬಿಕ್ಕೆ ಗಿಡ ಪ್ಯಾರ್ಲೆ ಗಿಡ ಬಿಟ್ಟಿದ್ದಾವೆ ಪ್ಯಾರ್ಲಕಾಯಿ. ಅವನ್ನ ಕೋತಿ ಒಂದು ಹಿಂಡು ಹಿಂಡು ಬಂದ್ಬಿಡ್ತಾ ಫ್ರೆಂಡ್ಸ್. ನಮ್ಮ ಮಾಳಿಗೆ ಮೇಲೆ ಹತ್ತಿ ಎಲ್ಲ ಕಿತ್ತು ಕಿತ್ತು ತಿಂತವೆ ಫ್ರೆಂಡ್ಸ್. ನನ್ನ ಅಳಿಯನು ಬರ್ತಾನೆ ಫ್ರೆಂಡ್ಸ್, ಇವಾಗ ಹೊರಗಡೆ ಹೋಗಿದ್ದಾನೆ, ಬಂದು ಮರ ಹತ್ತಿ ಕಿತ್ತು ತಿಂತಾನೆ. ತಡೀರಿ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಈ ಮನೆಯಿಂದೆಲ್ಲ ಹಿತ್ತಲ ಗಿಡ ಮದ್ದಲ್ಲ ಅಂತಾರೆ. ನಾನು ಹಿತ್ತಲ ಗಿಡದಲ್ಲಿ ಉಪಯುಕ್ತವಾದ ಇವತ್ತು ಮದ್ದೊಂದನ್ನು ತೋರಿಸ್ತೀನಿ. ಅದ್ರ ಬಗ್ಗೆ ಔಷಧಿ ಗುಣಗಳುಳ್ಳ ಉಪಯುಕ್ತ ಮಾಹಿತಿ ನೀಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆಲ್ಲ ನಾನು ಹಾಕೋ ಇದು ಇದು ಅಂತಾರೆ, ಏನಂತಾರೆ ಇದನ್ನು?
ಅಮೃತ ಬಳ್ಳಿ.
ಅಮೃತ ಬಳ್ಳಿ ಸರಿ. ಇದು
ರಾಮನ್ ಭೀಮ.
ಫ್ರೆಂಡ್ಸ್ ಸುಗಂಧರಾಜ ಹೂವು ಹಾಕಿದ್ದೀನಿ. ಇದು ಕಾಡು ಬಸಳೆ ಸೊಪ್ಪು, ಅದ್ರ ಬಗ್ಗೆ ನಾನು ಇವತ್ತು ಹೇಳಕ್ಕೆ ಹೊರಟಿರೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಪಕ್ಕದಲ್ಲಿ ಇದು ಕನಕಾಂಬ್ರ ಸಸಿ ಈಗ ನೆಟ್ಟಿರೋದು. 1 3 4 3 ಡೇಸ್ ಆಗಿದೆ ಇದನ್ನು ನೆಟ್ಟು. ಇಲ್ಲಿ ಪಕ್ಕದಲ್ಲಿದೆ ಅದು.
ಅವ್ರು ಕನಕಾಂಬ್ರ ಹಚ್ಚಿದ್ದಾರೆ,
ಇನ್ನು ಚಿಕ್ಕ ಚಿಕ್ಕ ಗಿಡಗಳು ದೊಡ್ಡವಾಗ್ತವೆ ಇವು ಕನಕಾಂಬ್ರ.
ಕನಕಾಂಬ್ರ ಹಚ್ಚಿದ್ದಾರೆ.
ನೋಡಿ ಫ್ರೆಂಡ್ಸ್, ಪ್ಯಾರ್ಲೆ ಗಿಡ ಇದು.
ಈಗ
ಇದೆಲ್ಲ ಇದೆ ಇಲ್ಲಿ. ಇದೇ ಕೈ ತೋಟ ಅನ್ನೋದು. ನಾವು ಏನು ಬೇಕಾದ್ರೂ ಹಾಕ್ಕೊಳ್ಬೋದು. ಮಳೆ ಬಂದಾಗ ಚೆನ್ನಾಗಿರ್ತವೆ. ನೀರು ಹರಿಸ್ತೀನಿ ನಾನು, ನೀರು ಬಿಡ್ತೀನಿ.
ಯಾರು ನೋಡು,
ಮುಂದೆ.
ಯಾರು
ನೀರು ಬಿಡ್ತಾರಲ್ಲ, ಆ ಟೈಮ್ನಲ್ಲಿ ನೀರು ಹರಿಸ್ತೀನಿ ಫ್ರೆಂಡ್ಸ್. ಈ ಮಳೆಗಾಲ ಇವಾಗ, ಹಾಗಾಗಿ ಗಿಡಗಳೂ ಚೆನ್ನಾಗಿರ್ತವೆ. ಈ ಕಾಲದಾಗನೇ ಹಾಕ್ಬೇಕು. ಇದು ಕಾಡುಬಸಳೆ ಸೊಪ್ಪು, ಕಾಡುಬಸಳೆ ಸೊಪ್ಪು ಅಂತಾರೆ ಫ್ರೆಂಡ್ಸ್. ಇದು ಸುಗಂಧರಾಜ, ಇದು ಇದನ್ನೇ ಹೇಳಿದ್ದು ಸುಗಂಧರಾಜ ಅಂತ. ಇದು ಕಾಡು ಬಸಳೆ ಅಂತಂದರೆ ಫ್ರೆಂಡ್ಸ್, ಇದು ಎಲೆಯಲ್ಲೇ ಎಲೆ, ಒಂದು ಎಲೆ ಹಾಕ್ಬಿಟ್ರೆ ಭೂಮಿ ಮೇಲೆ ಇಲ್ಲಿ ಏನಿದಾವೆಲ್ಲ ಫ್ರೆಂಡ್ಸ್, ಈ ಥರ ಏನು ತೋರಿಸ್ತಿದಾರಲ್ಲ ಅಲ್ಲಿ ಇಂಥ ಹತ್ರ ಏಣು ಏಣ್ಗೂ ಒಂದು ಗಿಡಕ್ಕೆ ಒಂದು 10-15 ಸಸಿ ಈ ಏಣಲ್ಲಿ ಇದಾವೆಲ್ಲ ಫ್ರೆಂಡ್ಸ್, ಅಲ್ಲಿ ಒಂದೊಂದು ಸಸಿ ಉತ್ಪತ್ತಿ ಆಗ್ತವೆ. ಭೂಮಿ ಮೇಲೆ ಒಂದು ಎಲೆ ಹಾಕಿದರೆ ನೀವು 10 ಸಸಿನ ಪಡ್ಕೊಳ್ಬೋದು ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದು ಪಪ್ಪಾಯ. ಇದು ನೋಡಿ ಫ್ರೆಂಡ್ಸ್, ಕಾಡುಬಸಳೆ ಸೊಪ್ಪು. ಇದು ಲಕ್ಕಿ ಸೊಪ್ಪು ಅಂತ ಫ್ರೆಂಡ್ಸ್. ಇದ್ರ ಬಗ್ಗೆನೂ ಒಂದಿನ ವೀಡಿಯೋ ಮಾಡಿ ಇದ್ರ ಬಗ್ಗೆನೂ ಹೇಳ್ತೀನಿ ಫ್ರೆಂಡ್ಸ್. ಲಕ್ಕಿ ಸೊಪ್ಪು ಅಂತ ಅದು ಪೂಜೆಗೂ ಬರುತ್ತೆ, ಅದಕ್ಕೂ ಉಪಯುಕ್ತ ಆದ ಔಷಧಿ ಗುಣಗಳು ಇದ್ದಾವೆ ಅದರಲ್ಲೂ.
ಹಾ. ನೋಡ.
ಇದು ಪಪ್ಪಾಯ. ಪಪ್ಪಾಯನೂ ಎತ್ತಕ್ಕಾದ್ರೂ ಬೇಕಾಗುತ್ತಂತ ಹಾಕೋಣ, ಹಣ್ಣಿಗೆ ಒಂದೇ ಅಂತಲ್ಲ. ಅದು ಜ್ವರ, ಫೀವರ್ ಏನಾದರೂ ಡೆಂಗಿ ಜ್ವರ ಬಂದರೂ, ಪ್ಲೇಟ್ಲೆಟ್ ಕಡಿಮೆ ಆದ್ರೂ ಪಪ್ಪಾಯ ಎಲೆ ಕಿತ್ಕೊಂಡು ಹೋಗ್ತಾರೆ. ಅದಕ್ಕೆ ಕಿತ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಲಕ್ಕಿ ಸೊಪ್ಪಂತ. ಅದ್ರ ಬಗ್ಗೆನೂ ಒಂದಿನ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಅಮೃತ ಬಳ್ಳಿ, ನಾನು ಏನೇನು ಔಷಧಿ ಗುಣಗಳುಳ್ಳ ಸಸಿಗಳು ಇರ್ತಾವೋ ಅವನ್ನೇ ನಾನು ಜಾಸ್ತಿ ನೆಡೋದು. ಇದು ಕಾಡುಬಸಳೆ ಸೊಪ್ಪನ್ನು ನಾನು ಬೇರೆಯವ್ರಿಗೆಲ್ಲ ಸಸಿ ಮಾಡಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಬೇರೆಯವ್ರಿಗೆಲ್ಲ ಕೊಟ್ಟಿದ್ದೀನಿ, ಒಂದು 10-15 ಸಸಿ ಮಾಡಿ ಕೊಟ್ಟಿದ್ದೀನಿ. ನಿಮಗೂ ಬೇಕಾದರೆ ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ.
ಸೊಳ್ಳೆ ನೋಡು ಹಂಗದ.
ಮತ್ತು ನಾನು ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ಬೇಕಾದರೆ ಹೇಳಿ ಫ್ರೆಂಡ್ಸ್, ಕೊಡ್ತೀನಿ ಸಸಿಗಳನ್ನ. ಒಂದು ಎಲೆ ಹಾಕಿದ್ರೂ 10-15 ಸಸಿ ಆಗ್ತವೆ ಫ್ರೆಂಡ್ಸ್.
ಎಲ್ಲ ಕೀಳ್ತೀಯ?
ಅದು ಕಿಡ್ನಿ ಸ್ಟೋನ್ಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್.
ಎಲ್ಲ ಕಿತ್ಕೊಂಡೆ?
ಇದು ಕಿಡ್ನಿ ಸ್ಟೋನ್ ಇರ್ತಾವಲ್ಲ, ಡೈಲಿ ಬೆಳಿಗ್ಗೆ 1-2 ಎಲೆ ತಿಂದು ಅಗದು ನುಂಗಿ ಚೆನ್ನಾಗಿ ನೀರು ಕುಡಿದ್ಬಿಟ್ರೆ ಎಷ್ಟೇ 12 mm, 10 mm, 8 mm ಅಂತ ಹೇಳ್ತಾರಲ್ಲ, ಆಪ್ರೇಷನ್ ಮಾಡಬೇಕು, ಬ್ಲಾಸ್ಟ್ ಮಾಡಿಸ್ಬೇಕು ಅಂತ, ಬೇಡ ಫ್ರೆಂಡ್ಸ್, ಎಲ್ಲದು ಕಡಿಮೆ ಆಗುತ್ತೆ.
ಮ್ಯಾಗಳ ತಗೊಂಡೆ. ಎಲ್ಲ ಕಿತ್ತ? ಅವನ್ ಕಿತ್ತ ನಾಲ್ಕಿದ್ದ. ಅಲ್ಲಿದಾವಲ್ಲ,
ಅದಕ್ಕೋಸ್ಕರ ಕಾಡುಬಸಳೆ ಸೊಪ್ಪು ಡೈಲಿ ತಿನ್ನಿರಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಎರಡೆರಡು ಕಾಡುಬಸಳೆ ಸೊಪ್ಪು ತಿನ್ನಬೇಕು, ನೀರು ಕುಡಿಬೇಕು ಚೆನ್ನಾಗೆ.
ಅಲ್ಲಿದಾವಲ್ಲ. ಇನ್ನಿಲ್ಲ.
ಒಂದು ವಾರ 3 ದಿನಕ್ಕೇ ಎಲ್ಲ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನನ್ನ ಅಳಿಯ ಬಂದಿದ್ದಾನೆ ಇವಾಗ, ಅಲ್ಲೇ ಪ್ಯಾರ್ಲಹಣ್ಣು ಕೀಳ್ತಿದ್ದಾನೆ.
ಕಾಯಿ ಇನ್ನ.
ಬೇಡ ಕಣ ಅಂದಂಗೆಲ್ಲ,
ಬಿದ್ದಿಯಾ?
ಬೀಳ್ತೀಯ ಕಣ ಬೇಡ ಅಂದಂಗೆಲ್ಲ ಹತ್ತಿದ್ದಾನೆ ನೋಡಿ ಫ್ರೆಂಡ್ಸ್, ಎಲ್ಲ ಕೀಳ್ತಿದ್ದಾನೆ. ಇನ್ನು ಕಾಯಿ ಕಾಯಿ ಇರವೆ ಕೀಳ್ತಿದ್ದಾನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್.
ಎಲ್ಲ ಇದು ತಿಂದ್ಬಿಡ್ತಾವ ಮಂಗ.
ಎಷ್ಟೊಂದಿದ್ದಿಲ್ಲೆಲ್ಲ. ಇಲ್ಲ, ಹಚ್ಚ ಕೊಡು.
ಇಳೀರಿ ಇಳೀರಿ.
ನಾನು ಅತ್ಲ ಕೊಡು.
ಇಳಿಯೋ.
ಅದು ಅಣ್ಣ ಅತ್ಲ ಕೊಡು.
ಇದು ಹಣ್ಣಲ್ಲ ನೀ ಇದು.
ಅದು.
ಇದನ್ನ ನೋಡು, ಇದನ್ನ ನೋಡು.
ಅಣ್ಣ, ಅಲ್ಲೊಂದೈತ್ ನೋಡು.
ಅವಿನ್ನ ಕಾಯನ.
ಯಾವ ಮುಟ್ಟು ಕೊಡು. ಒಂದು ದೊಡ್ಡದೈತ್ ನೋಡು.
ಅವ ಅದ್ರೊಳಗೆ ಕೀಳ್ತ್ಕಂತೀಯ ಅಲ್ಲಿ. ಅಪ್ಪ ಬಿದ್ದಿಯ ಮಾರಾಯ. ಅದೇನು ಹೇಳ್ತಾರೆ ನೋಡು, ಹಣ್ಣು ಇಲ್ದಿದ್ರೆ ಅಷ್ಟು ಹೊತ್ತು.
ಅದು ದೊಡ್ಡದು.
ರೀ, ಇದು ಹಣ್ಣು ಐತೇನ್ರಿ?
ಹಾಂ, ಅಣ್ಣ ಅದಕ್ಕೆ ತಗೋ.
ಅವನ ಕೈ ಕೊಡು.
ರೀ.
ಇತ್ಲಾಗೆ. ಹಾಂ, ಇಲ್ಲ, ಇನ್ನೂ ಇಲ್ಲ.
ಬಂದಿಲ್ಲ ರೀ. ಇದು ರೀ.
ಏ, ಇನ್ನೂ ಇಲ್ಲ.
ತಾಳಿದ್ನ.
ಕಾಯಿ ಅದಾವ ರೀ ಇನ್ನು.
ಏ, ಎಲ್ಲಿ?
ಕಾಯಿ ಅನ್ನೋದು.
ಇನ್ನೂ ಸ್ವಲ್ಪ ಬೆಳಗ ಆಗ್ಬೇಕತ್ತ.
ಅಂತ ಒಕ್ಕಿತ್ತು.
ಅಲ್ಲಿ ಆಡದ ನೋಡಿ. ನಾವು ಗಿಡ ಏರಿಲ್ಲ ಮತ್ತೆ.
ನೀರು ಇರ್ಲಿಕ್ಕಂದ್ರೆ ನೀರು ಉಳಿಸ್ಬಿಡ್ತಾರೆ.
ಬಿದ್ದಿಯೋ. ಏ, ಬೀಳ್ತಾ.
ಹಾ, ಬಿಡ ಬಿಡತ್ತೆ. ಯಾಕಂಗ್ ಮಾಡ್ತೈತಿ?
ಕಾಲು ಇಡಕಂತನ್ರಿ.
ಕಾಡ್ತೀನಿ. ಬಿದ್ದು ಎದ್ದ ಸರಿ, ಮತ್ತೆ ಹತ್ತು ಬಿಡ. ಮುರ್ಗಿಡ್ದ ವಾರಿ ನನ್ ಬರ್ಕ ನಿನ್ ಬರ್ಕ ಲಟ್ ಅಂದ್ರ
ಅಲ್ಲಿ.
ಅಲ್ಲಿ
ಏ, ಇಳಿಯೋ. ಒಂದೇ ಇಬ್ರು ಒಂದೇ ತಗತ್ತಿದ್ರೆ.
ಇಬ್ರು ಒಂದೇ ತೆಗಿಲೆ.
ಏ, ಇಳಿಯ.
ಏನು?
ಹ್ಞೂ, ನಾನು ಅದ್ರಾಗದೀನಿ.
ಹಾಂ, ಬಿದ್ದಿರ, ಇಳಿರಿ ಮತ್ತೆ ಆಮೇಲೆ.
ಅದಕ್ಕೆ ಜಗ್ಗ ನೋಡೋದು.
ಅಲ್ಲಿ ಅಡೈತಿ ನೋಡು, ಹಣ್ಣು ನೋಡು.
ಇಳಿರಿ ಇಬ್ರು. ಏ, ಇಲ್ಲ, ಇಬ್ರು ಒಂದ್ರಾಗ ಇದ್ದೀರ ಮತ್ತೆ ಆಮೇಲೆ.
ಏ, ಮತ್ತೆ ಸರಿ, ನೀನು ಹೇಳಿಲ್ಲ ಅಂತ ಕೊಟ್ಟು ನಿಂತಿದ್ದೆ.
ಥೂ ಥೂ ಥೂ.
ತಳಗ್ ಮುಳ್ಳದವು.
ಏ, ನೀನು ಈ ಕಡೆ ಬಾರೋ.
ಅಲ್ಲಿ ಕೊಡಲ್ಲಿ ಅಲ್ಲೇರು.
ಇವ್ನು ಕಿತ್ತಿದಾನೆ ನೋಡಿ ಫ್ರೆಂಡ್ಸ್, ನಮ್ಮ ಅಳಿಯ. ಇನ್ನ ಕಾಯಿದ್ದವೆ ಕಿತ್ತು ಬಿಟ್ಟಿದ್ದಾನೆ.
ಕಾಯೆಲ್ಲ ಒಣ್ಣಾಗಿದಾವೆ ಸಿಸ್ಟ್ರ, ಒಣ್ಣಾಗಿದೆ ಸಿಸ್ಟ್ರ.
ನೋಡಿ ಫ್ರೆಂಡ್ಸ್, ಮಂಗ ಹತ್ತಿದಂಗೆ ಹತ್ತಿದ್ದಾನೆ ನನ್ನ ಅಳಿಯ.
ಸಿಸ್ಟ್ರ ಅಣ್ಣಾಗಿದೆ ಸಿಸ್ಟ್ರ ಎಲ್ಲ.
ಅವನ ಕಾಯಿ ಇದ್ರೂ ಬಿಡಲ್ಲ ಫ್ರೆಂಡ್ಸ್. ಮಂಗ ಹೆಂಗ್ ತಿಂತವ ಹಂಗೆ ತಿಂದ್ಬಿಡ್ತಾನೆ ಫ್ರೆಂಡ್ಸ್. ಇನ್ನ ಬಾರೋ.
ಈಗ ಸಿಸ್ಟ್ರ.
ಏಯ್, ಬಿದ್ದಿಯಾ, ಬಾರೋ.
ಶಶಿ ಮಾಡಿಬಿಡ್ತಾರೆ.
ಅಲ್ಲಿ ಅಡದ ನೋಡಿ, ಏ ಹಣ್ಣದವು.
ಏ, ಇನ್ನ ಇಲ್ಲ ಕಣೋ, ಹಣ್ಣು ಯಾವ ಆಗಿಲ್ಲ. ಏ, ಕೀಳ್ಬೇಡ ಕಣೋ.
ಕಾಯದವು ಕಾಯದವು.
ಅಯ್ಯೋ.
ಅಣ್ಣ ಆಯ್ತು.
ಫ್ರೆಂಡ್ಸ್, ಎಲ್ಲ ಕೀಳ್ತಿದ್ದಾನೆ ಫ್ರೆಂಡ್ಸ್. ಹಣ್ಣಾಗಿದ್ದಾವಂತ ಬರೀ ಕಾಯಿನೇ ಕೀಳ್ತಿದ್ದಾನೆ.
ನೋಡಿ ಫ್ರೆಂಡ್ಸ್, ನಾನು ತೋರಿಸಿ.
ಬರ್ರೋ, ಬಿದ್ದಿರ ಇಳ್ದು.
ಅಲ್ಲಿ ಅದ್ರ ನಾ ಬೇಡ.
ಏ, ಎಲ್ಲ ಇವತ್ತೇ ಹರಿದ್ರೆ.
ಅಲ್ಲಿಲ್ಲ.
ಆಗ್ಬಿಡು.
ಅವು ಇನ್ನ ಹಣ್ಣಾಗಿಲ್ಲ ಏನು?
ಹೇಳೋದು.
ತಡಿ ತಡಿ, ಸೊಳ್ಳೆ ಕಟ್ಟು.
ಬಾರೋ ಬೇಗ,
ಬಂದೆ.
ಸಾಕ್ ಬಾ, ಇನ್ನು ಇರಲಿ.
ಅಣ್ಣ, ಅಲ್ಲಿ ಮಂಗೆ ತಿಂದ್ಬಿಟ್ಟು ತಳಗ.
ಏ ರುಪು,
ಬಂದೆ ನಡಿ.
ನೀನು ಹೆಂಗೆ ಬೀಳ್ತಿ ಅಂತ ವಿಡಿಯೋ ಮಾಡ್ತೀನಿ.
ಆಯ್ತು, ಮಾಡು.
ಹೆಂಗೆ ಇಳಿತಿ ಅಂತ ವಿಡಿಯೋ ಮಾಡಲ್ಲ, ಹೆಂಗೆ ಬೀಳ್ತಿ ಅಂತ ವಿಡಿಯೋ ಮಾಡ್ತೀನಿ.
ಹೆಂಗ್ ಕೇಳ್ತೀನಿ ಅಂತ ವಿಡಿಯೋ ಮಾಡಬೇಡ, ಹೆಂಗ್ ಹೇಳ್ತೀನಿ ಅಂತ ವಿಡಿಯೋ ಮಾಡು.
ಹ್ಞೂ
ಬೀಳಾಡ್ರು.
ನೋಡು, ಬಾರೋ ಟೀ ಕುಡಿ ಮಂತಿ.
ಬಸ್ ನಡಿ.